ಪ್ರಿಯ ಸ್ನೇಹಿತರೆ, GFACTAAR ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಒಬ್ಬ ಹುಡುಗ ತನ್ನ ಮೊಬೈಲ್ ಫೋನ್ ರಾತ್ರಿ 1:30ರವರೆಗೆ ಬಳಸುತ್ತಿದ್ದಾನೆಂದು ಊಹಿಸಿಕೊಳ್ಳಿ. ಅವನ ದೇಹವು ತುಂಬ ತೆಳ್ಳಗೆ, ನಿರ್ಜೀವವಾಗಿ ಮತ್ತು ದುರ್ಬಲವಾಗಿದೆ. ಮನಸ್ಸು ಸ್ಥಿರವಾಗಿ ನಿಲ್ಲಲು ಸಾಧ್ಯವಿಲ್ಲ. ಅವನಿಗೆ ಪ್ರತಿ ಬಾರಿ ಹೇಳಿದಾಗಲೂ ಇದೇ ಕೊನೆಯ ವಿಡಿಯೋ, ಇದಾದ ನಂತರ ನಾನು ಮಲಗುತ್ತೇನೆ. ಆದರೆ ಅವನಿಗೆ ತಿಳಿಯುವ ಮೊದಲೇ ಬೆಳಗಿನ ಜಾವ 3 ಗಂಟೆಯಾಗಿರುತ್ತದೆ. ಅವನು ತನ್ನ ಆಸೆಗಳ ಸಂಪೂರ್ಣ ಗುಲಾಮನಾಗಿದ್ದಾನೆ. ಹುಡುಗಿಯರ ಮುಖಗಳು ಮತ್ತು ಅವರ ನಗ್ನ ದೇಹಗಳು ಅವನ ಮನಸ್ಸಿನಲ್ಲಿ ಓಡುತ್ತಿವೆ. ಲೈಂಗಿಕ ಬಯಕೆ ಹುಡುಗನ ಮೇಲೆ ಎಷ್ಟು ಪ್ರಬಲವಾಗುತ್ತದೆ ಎಂದರೆ, ಒಮ್ಮೆ ಮಾಡುವುದರಿಂದ ಏನೂ ಆಗುವುದಿಲ್ಲ ಎಂದು ಅವಳೇ ಹೇಳುತ್ತಿರುವಂತೆ ಅವನಿಗೆ ಅನಿಸಲು ಪ್ರಾರಂಭಿಸುತ್ತದೆ. ಮತ್ತು ಪ್ರತಿ ಬಾರಿಯಂತೆ ಮತ್ತೊಮ್ಮೆ ಅವನು ತನ್ನ ಅಮೂಲ್ಯ ಶಕ್ತಿಯನ್ನು ವ್ಯರ್ಥ ಮಾಡಿದ ನಂತರ ಬ್ರಾಹ್ಮಿ ಮುಹೂರ್ತದಲ್ಲಿ ನಿದ್ರಿಸುತ್ತಾನೆ. ಹೀಗೆ ಹಲವು ದಿನಗಳು, ತಿಂಗಳುಗಳು ಮತ್ತು ವರ್ಷಗಳು ಕಳೆದು ಹೋಗುತ್ತವೆ. ಯಾವುದೇ ಹಾನಿ ಆಗುವುದಿಲ್ಲ ಎಂದು ಭಾವಿಸುವುದೇ ಅವನು ಮಾಡಿದ ದೊಡ್ಡ ತಪ್ಪು. ಆದರೆ ಒಂದು ದಿನ ಅವನು ಕನ್ನಡಿಯಲ್ಲಿ ತನ್ನನ್ನು ತಾನು ನೋಡಿಕೊಂಡಾಗ ಅವನಿಗೆ ತನ್ನನ್ನು ತಾನು ಗುರುತಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಅವನ ಮುಖ ತುಂಬ ಕಂದು ಬಣ್ಣದಲ್ಲಿ ಕಾಣಲಾರಂಭಿಸುತ್ತದೆ. ಅವನ ಜೀವನದಲ್ಲಿ ಏನೊಂದು ಒಳ್ಳೆಯದಾಗಲಿಲ್ಲ. ಅವನು ತನ್ನ ಬಾಲ್ಯದ ದಿನಗಳನ್ನು ಮತ್ತು ಹೊಲಗಳಲ್ಲಿ ಹೇಗೆ ಅಲೆದಾಡುತ್ತಿದ್ದನೆಂದು ನೆನಪಿಸಿಕೊಳ್ಳುತ್ತಾನೆ. ಆಗ ತುಂಬ ಚೈತನ್ಯವಿತ್ತು, ಶಕ್ತಿ ಇತ್ತು, ಮುಖದಲ್ಲಿ ಯಾವಾಗಲೂ ಸಂತೋಷವಿತ್ತು. ಆದರೆ ಈಗ ಆ ವ್ಯಕ್ತಿ ಎಲ್ಲೋ ಕಳೆದು ಹೋಗಿದ್ದಾನೆ. ನಂತರ ಒಂದು ದಿನ ಆ ಹುಡುಗ ನಮ್ಮ ಬ್ರಹ್ಮಚರ್ಯದ ವಿಡಿಯೋಗಳಲ್ಲಿ ಒಂದು ವಿಡಿಯೋವನ್ನು ನೋಡಿದನು ಮತ್ತು ಅದರಿಂದ ತುಂಬ ಪ್ರೇರಿತನಾದನು. ಹುಡುಗ ಮುಂಬರುವ 90 ದಿನಗಳಲ್ಲಿ ನಾನು ಬ್ರಹ್ಮಚರ್ಯವನ್ನು ಅನುಸರಿಸಬೇಕು ಮತ್ತು ಇಲ್ಲಿಯವರೆಗೆ ಕಳೆದುಕೊಂಡಿದ್ದನ್ನೆಲ್ಲ ಸಾಧಿಸಬೇಕು, ಸಂಪಾದಿಸಬೇಕು ಎಂದು ನಿರ್ಧರಿಸಿದನು. ಮೊದಲನೆಯ ದಿನ ನಾನು ಇಡೀ ದಿನ ಎಲ್ಲ ನಿಯಮಗಳನ್ನು ಸರಿಯಾಗಿ ಪಾಲಿಸಿದೆ. ಆದರೆ ರಾತ್ರಿಯಲ್ಲಿ ಲೈಂಗಿಕ ಅಸ್ವಸ್ಥತೆಯು ನನ್ನನ್ನು ಕಾಡಲು ಪ್ರಾರಂಭಿಸಿತು. ಸ್ತ್ರೀಯರ ಬಗ್ಗೆ ಯೋಚನೆಗಳು ಬರಲು ಪ್ರಾರಂಭಿಸಿದವು. ಆಗ ಒಳಗಿನಿಂದ ಒಂದು ಧ್ವನಿ ಬಂತು, ಕೊನೆಯ ಬಾರಿಗೆ ಅದನ್ನು ಮಾಡಿ. ಆದರೆ ಹುಡುಗ ದಿಟ್ಟ ಮನಸ್ಸು ಮಾಡಿ ಹಾಗೆ ಮಾಡಲು ಬಿಡಲಿಲ್ಲ. 7 ದಿನಗಳ ನಂತರ ಮೊದಲ ಬಾರಿಗೆ ಶಕ್ತಿಯ ಮಟ್ಟದಲ್ಲಿ ಪ್ರಮುಖ ವ್ಯತ್ಯಾಸ ಕಂಡುಬಂದಿದೆ. ಬೆಂಕಿಯ ಮಂದತೆ ದೂರವಾಯಿತು. ಮೆದುಳಿನಲ್ಲಿ ಸ್ವಲ್ಪ ಚಟುವಟಿಕೆ ಹೆಚ್ಚಾಯಿತು. ಆದರೆ ಲೈಂಗಿಕ ಅಸ್ವಸ್ಥತೆಯನ್ನು ಇನ್ನೂ ಪರಿಹರಿಸಲಾಗಿಲ್ಲ. ಅವನು ತನ್ನ ಸಂಪರ್ಕದಲ್ಲಿರುವ ಹುಡುಗಿಯರ ಚಿತ್ರಗಳನ್ನು ನೋಡಿದನು ಮತ್ತು ಅವನ ಗಮನ ಬೇರೆಡೆಗೆ ತಿರುಗಲು ಪ್ರಾರಂಭಿಸಿದಾಗ ಅವನು ಬೇಗನೆ ತನ್ನ ಕೋಣೆಯಿಂದ ಹೊರಬಂದು ಪುಷ್-ಅಪ್ಗಳನ್ನು ಮಾಡಲು ಪ್ರಾರಂಭಿಸಿದನು.
30ನೆಯ ದಿನ Brahmacharya ದೈವಿಕ ಶಕ್ತಿಯ ಹೆಚ್ಚಳ. ಸ್ನೇಹಿತರೆ, ಇದು ಹುಡುಗನಿಗೆ ನೇರವಾಗಿ ನಡೆಯುವ ಮತ್ತು ಪ್ರಪಂಚದೊಂದಿಗೆ ಕಣ್ಣಿನ ಸಂಪರ್ಕವನ್ನು ಮಾಡುವ ಸಾಮರ್ಥ್ಯವನ್ನು ನೀಡಿತು. 60ನೆಯ ದಿನದ ಹೊತ್ತಿಗೆ ರೂಪಾಂತರವು ಸ್ಪಷ್ಟವಾಗಿ ಗೋಚರಿಸಿತು. ಮುಖದ ಹೊಳಪು ಹೆಚ್ಚಾಯಿತು. ಮುಖವು ಆಕರ್ಷಕವಾಗಿ ಮತ್ತು ಮೊದಲಿಗಿಂತ ಸುಧಾರಿಸಿತು. ಕಣ್ಣುಗಳು ಸ್ಫಟಿಕವಾಗಿ ಸ್ಪಷ್ಟವಾಗಿ, ಕಣ್ಣುಗಳು ಸಹ ತೀಕ್ಷ್ಣವಾದವು. ಮತ್ತು 90ನೆಯ ದಿನದ ಹೊತ್ತಿಗೆ ಹಲವು ದಿನಗಳ ತಪ್ಪುಗಳ ದುಷ್ಪರಿಣಾಮಗಳು ಹುಡುಗನೊಳಗೆ ಸರಿಪಡಿಸಿಕೊಳ್ಳಲು ಪ್ರಾರಂಭಿಸಿದವು ಮತ್ತು ಅವನೊಳಗಿನ ನಕಾರಾತ್ಮಕ ಶಕ್ತಿಗಳು ಮಾಯವಾದವು. ಈಗ ಈ ಹುಡುಗನ ಪ್ರಭಾವಲಯವು ತುಂಬ ಸಕಾರಾತ್ಮಕ, ಶಕ್ತಿಶಾಲಿ ಮತ್ತು ವಿಶೇಷವಾಗಿದ್ದು ಅವನು ಎಲ್ಲರ ಆಕರ್ಷಣೆಯ ಕೇಂದ್ರ ಬಿಂದುವಾಗಿದ್ದಾನೆ. ಮತ್ತು ಸ್ನೇಹಿತರೆ, ಇದು ಕೇವಲ ದೇಹ ಅಥವಾ ಮುಖವನ್ನು ಬದಲಾಯಿಸುವುದರಿಂದ ಆಗಲಿಲ್ಲ. ನಿಜವಾದ ಕಾರಣ ಅವನ ಶಕ್ತಿ, ಅವನೊಳಗಿನ ದೈವಿಕ ಶಕ್ತಿ ಹೆಚ್ಚಾಗಿದೆ. ಪ್ರತಿಯೊಬ್ಬ ಮನುಷ್ಯನೊಳಗೆ ಎರಡು ಶಕ್ತಿಗಳು ಕಾರ್ಯನಿರ್ವಹಿಸುತ್ತವೆ. ಒಂದು ಅಸುರ ಶಕ್ತಿ ಮತ್ತು ಇನ್ನೊಂದು ದೈವಿಕ ಶಕ್ತಿ. ಅಸುರ ಶಕ್ತಿಯ ಕೆಲಸವೆಂದರೆ ನಿಮ್ಮನ್ನ ವಂಚನೆ, ಕಾಮ ಮತ್ತು ದೌರ್ಬಲ್ಯದಲ್ಲಿ ಬಂಧಿಸಿ ನಿಮ್ಮ ಸಾಮರ್ಥ್ಯವನ್ನು ನೀವು ಎಂದಿಗೂ ತಲುಪಲು ಸಾಧ್ಯವಾಗದಂತೆ ಮಾಡುವುದು. ಮತ್ತು ದೈವಿಕ ಶಕ್ತಿ ನಿಮ್ಮೊಳಗಿನ ಶುದ್ಧ ಸಕಾರಾತ್ಮಕ ಶಕ್ತಿ, ಅದು ನಿಮ್ಮೊಳಗೆ ಅಂತಹ ಶಕ್ತಿಯನ್ನು, ಸಕಾರಾತ್ಮಕ ಶಕ್ತಿಯನ್ನು ಸೃಷ್ಟಿಸುತ್ತದೆ. ಅದರ ನಂತರ ಜನರು ನಿಮ್ಮ ಉಪಸ್ಥಿತಿಯಿಂದ ಪ್ರಭಾವಿತರಾಗುತ್ತಾರೆ. ನಿಮ್ಮೊಳಗಿನ ದೈವಿಕ ಶಕ್ತಿಯ 90ನೇ ದಿನದಂದು ಬ್ರಹ್ಮಚರ್ಯದಿಂದ ಎಚ್ಚರಗೊಳ್ಳುತ್ತದೆ ಮತ್ತು ಅಲ್ಲಿಂದ ನಿಮಗೆ ಹೊಸ ಜನ್ಮ ಸಿಗುತ್ತದೆ. ಹಾಗಾದರೆ ಸ್ನೇಹಿತರೆ, ನೀವು ಈ ವಿಶೇಷ ಬದಲಾಯಿಸುವ ಶಕ್ತಿಯನ್ನು ಸಕ್ರಿಯಗೊಳಿಸಲು ಸಿದ್ಧರಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮೇಲೆ ಕ್ಲಿಕ್ ಮಾಡಿ. ನಿಮಗಾಗಿ ಹಲವು ಪ್ರಮುಖ ವಿಡಿಯೋಗಳು ಬಿಡುಗಡೆಯಾಗಲಿವೆ. ನಿಮ್ಮ ಬ್ರಹ್ಮಚರ್ಯವನ್ನು ಬಲಪಡಿಸಲು ನಮ್ಮ ಚಾನಲ್ನಲ್ಲಿ ಹಲವಾರು ವಿಡಿಯೋಗಳಿವೆ. ನೀವು ಒಮ್ಮೆ ಇದನ್ನು ಪ್ರಯತ್ನಿಸಿ ನೋಡಿ, ಅದು ನಿಮಗೆ ತುಂಬ ಪ್ರಯೋಜನಕಾರಿಯಾಗಿರುತ್ತದೆ. ನಿಮ್ಮ ಬಗ್ಗೆ ಗಮನವಿರಲಿ, ಆಗ ಜಗತ್ತು ನಿಮ್ಮ ಬಗ್ಗೆ ಗಮನ ಹರಿಸುತ್ತದೆ. ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗುತ್ತೇನೆ. ಧನ್ಯವಾದಗಳು.